ಇವತ್ತು ಅತ್ಯಂತ ಸಾಮಾನ್ಯವಾಗಿ ಜನರಲ್ಲಿ ಕಾಣಲಿಕ್ಕೆ ಸಿಗುವಂತಹ ಸಮಸ್ಯೆ ಅಂದರೆ ಒಂದು ಬ್ಲೋಟಿಂಗ್, ಹೊಟ್ಟೆ ಉಬ್ಬರ ಅಂತ ಅಲ್ವಾ? ಆ ಹೊಟ್ಟೆ ಉಬ್ಬರದ ಕುರಿತು ಇವತ್ತು ನಾವು ತಿಳ್ಕೊಳ್ಳೋಣ. ಏನಾಗತ್ತೆ ಹೊಟ್ಟೆ ಉಬ್ಬರ ಆದಾಗ? ಹೊಟ್ಟೆ ಡಬ್ ಡಬ್ ಆದಾಗ ಆಗತ್ತೆ, ಉಬ್ಬರಿಸಿ ಇದ್ದಕ್ಕಿದ್ದ ಹಾಗೆ ಮುಂದೆ ಬಂದ ಹಾಗೆ ಅನಿಸುತ್ತೆ, ಕೆಲವೊಮ್ಮೆ ತೀವ್ರವಾದ ವೇದನೆ ಆಗತ್ತೆ, ಹಿಂಸೆ ಆಗತ್ತೆ, ಕೆಲವರಿಗೆ ಗ್ಯಾಸ್ ಪಾಸ್ ಆಗತ್ತೆ, ಕೆಲವರಿಗೆ ಗ್ಯಾಸ್ ಪಾಸ್ ಆಗೋದಿಲ್ಲ, ಕೆಲವರಿಗೆ ತುಂಬ ಮೇಲಿಂದ ಮೇಲೆ ತೇಗು ಬರ್ತಾ ಇರತ್ತೆ ಅಲ್ವಾ? ಈ ರೀತಿಯಾಗಿ ಹಲವಾರು ಆಯಾಮದಲ್ಲಿ ನಾವು ಈ ಒಂದು ಹೊಟ್ಟೆ ಉಬ್ಬರವನ್ನು ನೋಡ್ತೀವಿ. ಹಾಗಾದರೆ ಆಯುರ್ವೇದದಲ್ಲಿ ಇದರ ಬಗ್ಗೆ ಏನು ಉಲ್ಲೇಖ ಇದೆ? ಆಯುರ್ವೇದದಲ್ಲಿ ಇದನ್ನು ಆಧ್ಮಾನ ಅಂತ ಹೇಳ್ತಾರೆ. ಅದ್ಭುತವಾದಂಥ ಸಂಸ್ಕೃತ ಶಬ್ದ ಆಧ್ಮಾನ. ಆಧ್ಮಾನ ಅಂತಂದರೆ ಹೊಟ್ಟೆ ಉಬ್ಬರಕ್ಕೆ ಹೇಳುವಂಥ ಒಂದು ಅರ್ಥ. ಯಾಕಾಗತ್ತೆ, ಏನಾಗತ್ತೆ ಅನ್ನೋದ್ರ ಬಗ್ಗೆ ನಮ್ಮ ಸಂಹಿತೆಗಳು ಸವಿಸ್ತಾರವಾಗಿ ಇದ್ರ ಬಗ್ಗೆ ತಿಳ್ಕೊಳ್ ಹೇಳ್ತಾರೆ. ಆಚಾರ್ಯ ಸುಶ್ರುತರಾಗಿರಬಹುದು, ಚರಕ ಸಂಹಿತೆಯಲ್ಲಾಗಿರಬಹುದು, ಅಷ್ಟೇ ಅಲ್ಲದೆ ಅಷ್ಟಾಂಗದಲ್ಲಿ ಕೂಡ ಇದರ ಬಗ್ಗೆ ಉಲ್ಲೇಖ ಇದೆ. ನೋಡಿ, ನಿಮ್ಗೆ ಹೇಳೋದಾದರೆ ಇಲ್ಲೊಂದು ರೆಫರೆನ್ಸು, ಇದು ಕಮೆಂಟ್ರಿ ಆ್ಯಕ್ಚುಲಿ. ವಾಯುನಾ ಕುಪಿತೇನ ನಾಭೇರಥಃ ಅಂದರೆ ನಾಭಿಯ ಕೆಳಭಾಗದಲ್ಲಿ ಈ ವಾತದೋಷ ಕುಪಿತವಾದಾಗ ಬರೋದು. ಸೊ ಆದ್ಮಾನ ಅಥವಾ ಹೊಟ್ಟೆ ಉಬ್ಬರ ಯಾರ್ಯಾರಲ್ಲಿದೆ, ಸೊ ಈ ಹೊಟ್ಟೆ ಉಬ್ಬರಕ್ಕೆ ಮೂಲವಾದ ಕಾರಣ ವಾತದೋಷ ಕುಪಿತಾವಸ್ಥೆಗೆ ಹೋಗೋದು. ಕುಪಿತಾವಸ್ಥೆ ಅಂತಂದರೆ ಡಿಸ್ಟರ್ಬ್ಡ್ ಸ್ಟೇಜಿಗೆ ಹೋಗುವಂಥದ್ದು, ವಾತದೋಷ ಯಾರಲ್ಲಿ ಡಿಸ್ಟರ್ಬ್ ಆಗತ್ತೋ. ಹಾಗೆ ನಾಭಿಯ ಅಧಭಾಗದಲ್ಲಿ, ವಿಶೇಷವಾಗಿ ನಾಭಿಯ ಕೆಳಭಾಗದಲ್ಲಿ ಅದರ ಒಂದು ಕುಪಿತಾವಸ್ಥೆ ಒಂದಿಷ್ಟು ಲಕ್ಷಣವನ್ನು ಕೊಡುತ್ತೆ. ಏನನ್ನು ಕೊಡುತ್ತೆ? ಸಶೂಲಂ ಅಂದರೆ ನೋವಾಗತ್ತೆ, ಶೂಲ ಅಂದರೆ ನೋವು, ಸಶೂಲಂ ನೋವಿನಿಂದ ಒಡಗೂಡಿ ಆಪುರಹ ಆದ್ಮಾನಃ. ಆಪುರಹ ಅಂತಂದರೆ ಅದೇ ಹೊಟ್ಟೆ ಉಬ್ಬರ ಆಗತ್ತಲ್ವ, ಹೊಟ್ಟೆ ಉಬ್ಬರ ಆಗೋದನ್ನು ಆದ್ಮಾನ ಅಂತ ಕರೀತಾರೆ. ಹೀಗೆ ಅಷ್ಟಾಂಗ ಹೃದಯದ ಟೀಕೆಯಲ್ಲಿ ನಾವಿದನ್ನು ನೋಡುವಂಥದ್ದು. ಹಾಗೆ ಸ ಆಟೋಪಂ, ಆಟೋಪ ಅಂತಂದರೆ ಒಳಗಡೆ ಏನೋ ಓಡ್ದಂಗೆ ಆಗತ್ತೆ ಅಂತ ಕೆಲವರಿಗೆ ಅನ್ನಿಸ್ಬೋದು. ಈ ಥರ ಹೊಟ್ಟೆ ಉಬ್ಬರ ಆದಾಗ ಆಟೋಪ ಅಂದಾಗ ಒಳಗಡೆ ಏನೋ ಹಿಡ್ಕೊಂಡಿದೆ ಅಥವಾ ಓಡಾಡ್ತಿದೆ, ಅಥವಾ ಕೆಲವೊಮ್ಮೆ ಗುಡುಗುಡು ಆಗತ್ತೆ ಅಂದಾಗ ಗುಡುಗುಡಾಯನ, ಈ ಥರ ಶಬ್ದಗಳು ಕೂಡ ಆಯುರ್ವೇದದ ಗ್ರಂಥಗಳಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಸಾ ಟೋಪಂ ಅತಿ ಉಗ್ರರುಜಂ, ಹೇಗಿರತ್ತೆ ಈ ವೇದನೆ ಅಂತಂದರೆ ಅತಿಯಾಗಿರತ್ತೆ. ಉಗ್ರ ರುಜಂ, ರುಜ ಅಂದರೆ ಚುಚ್ಚಿದ ರೀತಿ ನೋವಾಗುವಂಥದ್ದು, ಅದರಲ್ಲಿ ಉಗ್ರವಾದಂತಹ ಉಗ್ರ ರುಜಂ.
ಆದ್ಮಾನಂ ಉದರಂ ಭ್ರಶಂ, ಒಮ್ಮೊಮ್ಮೆ ಇಡೀ ಹೊಟ್ಟೆಯಲ್ಲಿ ಇದರದ್ದು ನೋವು ತೀರಾ ಅಸಹನೀಯವಾಗಿರುತ್ತೆ ಅಂತ ಇದರ ಬಗ್ಗೆ ಉಲ್ಲೇಖ ಇರುವಂಥದ್ದು. ಹಾಗಾಗಿ ಈ ಒಂದು ಆದ್ಮಾನ ಅನ್ನುವಂಥದ್ದು ಮುಖ್ಯವಾಗಿ ವಾತಜ ದೃಷ್ಟಿಯಿಂದ, ವಾತಜ ಕುಪಿತಾವಸ್ಥೆಯಿಂದ ಬರುವಂಥದ್ದು. ಸೊ ಇದನ್ನು ಸರಿಪಡಿಸ್ಕೊಳ್ಬೇಕಂತಂದರೆ ಮೇನಾಗಿ ನಾವು ವಾತಜ ಬ್ಯಾಲೆನ್ಸಿಂಗ್ ಟೆಕ್ನಿಕ್ಗಳನ್ನು ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕು ಒಂದು. ಹಾಗೇನೆ ಆದ್ಮಾನೇತು ಅಪತರ್ಪಣ, ಮುಖ್ಯವಾಗಿ ಹೇಳೋದು ಇಲ್ಲಿ ಸಂತರ್ಪಣ ಅಪತರ್ಪಣ ಅನ್ನುವಂಥದ್ದು ಎರಡು ಬರುತ್ತೆ. ಸೊ ಸಂತರ್ಪಣ ಅಂತಂದರೆ ನರಿಷ್ಮೆಂಟನ್ನು ಕೊಡುವಂಥದ್ದು ಸಂತರ್ಪಣ ಚಿಕಿತ್ಸೆ. ಅಪತರ್ಪಣ ಅಂತಂದರೆ ನರಿಷ್ಮೆಂಟನ್ನು ಕಮ್ಮಿ ಮಾಡುವಂಥದ್ದು. ನೋಡಿ, ಬಹುಶಃ ಈಗಿನ ಈ ಒಂದು ನ್ಯೂಟ್ರಿಷನ್ ಅನ್ನುವಂತಹ ಹೊಸ ಶಬ್ದದ ಮೂಲಕ ನೀವು ನೋಡೋದಾದರೆ ಏನು ಇದು ನರಿಷ್ಮೆಂಟನ್ನು ಕಡಿಮೆ ಮಾಡೋದು ಕೂಡ ಒಂದು ಚಿಕಿತ್ಸೆ ಆಗಬಹುದಾ ಅಂತ. ಖಂಡಿತವಾಗಿ ಹೌದು. ಯಾವಾಗಲೂ ಅತಿಯಾದರೆ ಅಮೃತವು ವಿಷ ಅಂದ ಹಾಗೆ ಒಳ್ಳೆಯದು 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 ಅಂತ ಅತಿಯಾದ ಆಹಾರ, ಪದೇ ಪದೇ ಆಹಾರ, ಜಾಸ್ತಿ ಪ್ರಮಾಣದ ಆಹಾರ, ತುಂಬ ಹೆವಿ ಆದಂಥ ನರಿಷ್ಮೆಂಟ್ ಇರುವಂಥ ಆಹಾರವನ್ನು ನೀವು ತೆಗೆದುಕೊಂಡಾಗ ನಿಮ್ಮ ಅಗ್ನಿ ಮಂದ ಇದ್ದಾಗ ಅದನ್ನು ಜೀರ್ಣಿಸಿಕೊಳ್ಳಲಿಕ್ಕಾಗದೆ ಆಹಾರ ಹೊಟ್ಟೆಯಲ್ಲಿ ಫರ್ಮೆಂಟ್ ಆಗತ್ತೆ, ಕರುಳಲ್ಲಿ ಅದು ಗಾಳಿ ತುಂಬಿಕೊಳ್ಳೋ ಥರ ಮಾಡುತ್ತೆ. ಇದಕ್ಕೆ ಚಿಕಿತ್ಸೆಯ ರೂಪದಲ್ಲಿ ನಾನಲ್ಲ, ಆಚಾರ್ಯರು ಹೇಳಿರುವಂಥದ್ದು ಅಪತರ್ಪಣ. ಅಪತರ್ಪಣವನ್ನು ಅಂದರೆ ನರಿಷ್ಮೆಂಟನ್ನು ಕಮ್ಮಿ ಮಾಡುವಂತಹ ಪದಾರ್ಥಗಳು ನೀವು ಬಳಸಬೇಕು. ಜಾಸ್ತಿಯಾಗಿ ಒಳ್ಳೆಯದು ಒಳ್ಳೆಯದು ಅಂತ ತಿನ್ನೋದನ್ನು ಫಸ್ಟು ನಿಲ್ಲಿಸಬೇಕು. ನಿಮ್ಮ ಹಸಿವೆಷ್ಟಿದೆ ಅದಕ್ಕಿಂತ ಒಂದು ಮುಷ್ಟಿ ಕಮ್ಮಿ ತಿನ್ನಬೇಕು. ಅಷ್ಟೇ ಅಲ್ಲದೆ ವಾತದೋಷವನ್ನು ಬ್ಯಾಲೆನ್ಸಿಗೆ ತರಲಿಕ್ಕೆ ನೀವು ಒಬ್ಬ ayurveda ವೈದ್ಯರನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು ಅವರ ಬಳಿ ಕನ್ಸಲ್ಟೇಷನ್ನ ತಗೊಂಡು ನೀವು ನಿಮ್ಮ ಅಗ್ನಿಯನ್ನು ಶಕ್ತಿಶಾಲಿಗೊಳಿಸಲಿಕ್ಕೆ ಬೇಕಾದಂಥ ಔಷಧಿ ದ್ರವ್ಯಗಳನ್ನು ಪಡ್ಕೊಳ್ಬೇಕು. ಹಾಗೆಯೇ ಅದರಲ್ಲೂ ಆಗದಿದ್ದ ಈ ಕೆಲವರು ಇರ್ತಾರೆ, ಈಗ ಈಗಷ್ಟೇ ಸ್ಟಾರ್ಟ್ ಆಗಿದೆ, ಈಗ ಒಂದು ವರ್ಷ ಎರಡು ವರ್ಷ ಅನ್ನೋರಿಗೆ ಇದು ಹೆಲ್ಪ್ ಆಗುತ್ತೆ. ಆದರೆ ಈಗಾಗಲೇ ತುಂಬ ವರ್ಷಗಳಿಂದ ಈ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದವರು, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷಗಳಿಂದ ಇದ್ದವರು, ಅಥವಾ ಆಹಾರವನ್ನು ಮಿತವಾಗಿ ಸೇವನೆ ಮಾಡಿದ್ರೂ ಈ ಸಮಸ್ಯೆ ಬರ್ತಾ ಇದ್ದವರಿಗೆ Panchakarma ಚಿಕಿತ್ಸೆಯನ್ನು ಕೂಡ ಕೊಡುವಂತಹ ಅಗತ್ಯ ಇರುತ್ತೆ. ಪಂಚಕರ್ಮಗಳಲ್ಲಿ ಬಸ್ತಿ ಚಿಕಿತ್ಸೆ ಇದಕ್ಕೆ ತುಂಬ ಸಹಾಯ ಆಗುತ್ತೆ. ಹಾಗೆ ಕ್ರೋನಿಕ್ ಕೇಸಸ್ಗಳಲ್ಲಿ ಅಂದರೆ ಐದು, ಹತ್ತು, ಹದಿನೈದು, ಇಪ್ಪತ್ತು ವರ್ಷಗಳಷ್ಟು ಹಳೆಯದಾದ ಕಂಡೀಷನ್ಸ್ಗಳಲ್ಲಿ ವಿರೇಚನದ ಜೊತೆಯಲ್ಲಿ ಬಸ್ತಿ ಚಿಕಿತ್ಸೆ, ವಿರೇಚನವನ್ನು ಕಂಪ್ಲೀಟ್ ಮಾಡಿ ತದನಂತರದಲ್ಲಿ ಬಸ್ತಿ ಚಿಕಿತ್ಸೆಯನ್ನು ನೀಡುವಂಥದ್ದು ಕೂಡ ಇದಕ್ಕೆ ತುಂಬ ಸಹಾಯ ಆಗುತ್ತೆ. ಆಹಾರದಲ್ಲಿ ಮಿತಿಯ ಮಿತವಾಗಿರಬೇಕು, ದೇಹಕ್ಕೆ ವ್ಯಾಯಾಮವನ್ನು ಪ್ರತಿನಿತ್ಯ ಕೊಡಬೇಕು, ಚೆನ್ನಾಗಿ ನಿದ್ದೆ ಮಾಡಬೇಕು, ಆದಷ್ಟು ಧನಾತ್ಮಕವಾದ ಆಲೋಚನೆಯನ್ನು ನಾವಿಟ್ಕೊಂಡಿರಬೇಕು. ಅದರ ಜೊತೆ ಜೊತೆಯಲ್ಲಿ ಔಷಧಿ ಹಾಗೂ ಚಿಕಿತ್ಸೆಯ ಅಗತ್ಯವು ಬರಬಹುದು.
ಯಾಕೆ ಅಂತಂದರೆ ಎಷ್ಟೊಂದು ಸತಿ ಲಂಘನಂ ಪರಮೌಷಧಂ ಅಂತ ಕೂಡ ಹೇಳ್ತಾರೆ ಅಲ್ವಾ. ಸೊ ಲಂಘನವನ್ನು ಪರಮೌಷಧ ಯಾಕೆ ಹೇಳ್ತಾರೆ ಅಂತಂದರೆ, ಆದ್ಮಾನ ಆದ ಸಮಯದಲ್ಲಿ ಮತ್ತೇನು ಔಷಧಿ ತಿನ್ನಲಿ, ಇನ್ನೊಂದೇನು ತಿನ್ನಲಿ, ಮತ್ತೊಂದೇನು ತಿನ್ನಲಿ ಅಂತ ಇನ್ನಷ್ಟು ಔಷಧಿಯನ್ನೇ ನೀವು ಹಾಕ್ತಾ ಹೋದಾಗ ಆ ಒಂದು ಔಷಧಿಗೆ ದೀಪನ ಪಾಚನ ಗುಣ ಇರಬೇಕು. ಅಂದರೆ ನಿಮ್ಮ ಅಗ್ನಿಯನ್ನು ದೀಪನ ಮಾಡುವಂತಹ, ಆಮವನ್ನು ಪಾಚನ ಮಾಡುವಂತಹ ಗುಣ ಇದ್ದರೆ ಮಾತ್ರ ಆ ಔಷಧಿ ಜೀರ್ಣ ಆಗತ್ತೆ. ಇಲ್ಲವಾದಲ್ಲಿ ಯಾಕೆ ನಾನು ಜನರಲಿ ಒಂದಿಷ್ಟು ಔಷಧಿ ಹೇಳ್ಬಿಡ್ಬೋದಲ್ವಾ, ಯಾರ್ಯಾರು ಬ್ಲೋಟಿಂಗ್ ಇದೆ ಇದನ್ನೆಲ್ಲ ತಗೊಳ್ಳಿ ಅಂತ, ಹಾಗಾಗೋದಿಲ್ಲ. ಯಾಕಂದರೆ ನಿಮ್ಮ ನಿಮ್ಮ ಅಗ್ನಿಯ ಸಾಮರ್ಥ್ಯಕ್ಕನುಗುಣವಾಗಿ ದೀಪನ ಔಷಧಿಯನ್ನು, ಪಾಚನ ಔಷಧಿಯನ್ನು ನೀಡಬೇಕಾಗತ್ತೆ. ದೀಪನ ಪಾಚನ ಔಷಧಿಯನ್ನು ನೀಡ್ತಾ ಹೋದಂತೆ ನಿಮ್ಮ ಅಗ್ನಿ ಇನ್ನಷ್ಟು ಸ್ಟ್ರಾಂಗ್ ಆಗತ್ತೆ ಹಾಗೂ ಇರುವಂತಹ ಆಮ ಪಾಚನ ಆಗತ್ತೆ. ಆಗ ನಿಮಗೆ ಈ ಆದ್ಮಾನ, ಹೊಟ್ಟೆ ಉಬ್ಬರ ಅನ್ನುವಂತಹ ಸಮಸ್ಯೆಯಿಂದ ನೀವು ಸಂಪೂರ್ಣ ಪರಿಹಾರವನ್ನು ಪಡೀಲಿಕ್ಕೆ ಸಾಧ್ಯ ಇದೆ. ಆದ್ಮಾನ ಅಥವಾ ಹೊಟ್ಟೆ ಉಬ್ಬರ ಅನ್ನುವಂಥದ್ದು ಕೆಲವೊಂದು ಬೇರೆ ಬೇರೆ ರೋಗದ ಒಂದು ಲಕ್ಷಣವಾಗಿ ಕೂಡ ನಮ್ಮಲ್ಲಿ ಕಾಣ್ಬೋದು. ಬೇರೆ ಬೇರೆ ರೋಗಗಳಲ್ಲಿ ಕೂಡ ಆದ್ಮಾನ ಅನ್ನುವಂಥದ್ದು ಒಂದು ಲಕ್ಷಣ ಆಗಿರುತ್ತೆ. ಆವಾಗ ನಿಮ್ಮ ಪರೀಕ್ಷೆಯನ್ನ ಮಾಡಿದಾಗ, ಓ ಇದು ಬರೀ ಆದ್ಮಾನ ಒಂದೇ ಇರೋದಲ್ಲ, ಇಲ್ಲಿ ಮೂಲ ಬೇರೆ ಒಂದು ರೋಗ ಇದೆ, ಆ ರೋಗದಿಂದಾಗಿ ನಿಮ್ಮಲ್ಲಿ ಆದ್ಮಾನ ಅಥವಾ ಹೊಟ್ಟೆ ಉಬ್ಬರ ಇದೆ ಅನ್ನೋದನ್ನ ವೈದ್ಯರು ಪತ್ತೆ ಹಚ್ಚಿದಾಗ ಮೊದಲು ಆ ರೋಗವನ್ನ ಸರಿಪಡಿಸ್ಬೇಕು. ಆಗ ನಿಮಗೆ ಈ ಹೊಟ್ಟೆ ಉಬ್ಬರ ಕಡಿಮೆ ಆಗತ್ತೆ. ಎಷ್ಟೊಂದು ಸತಿ ನೀವು ಹೊಟ್ಟೆ ಉಬ್ಬರಕ್ಕೆ Manemaddu, ಹೊಟ್ಟೆ ಉಬ್ಬರಕ್ಕೆ ಔಷಧಿ, ಹೊಟ್ಟೆ ಉಬ್ಬರಕ್ಕೆ ಇನ್ನೊಂದು ಅಂತ ಮಾಡ್ತಾ ಇರ್ತೀರಾ. ಆದರೆ ಆ ಒಂದು ಹೊಟ್ಟೆ ಉಬ್ಬರ ಬೇರೆ ಯಾವುದೋ ರೋಗದ ಕಾರಣದಿಂದಾಗಿ ನಿಮ್ಮಲ್ಲಿ ಕಾಣಿಸ್ಕೊಳ್ತಾ ಇದ್ದದಿದ್ರೆ, ಬೇರೆ ರೋಗದ ಲಕ್ಷಣವಾಗಿ, ಬೇರೆ ರೋಗಕ್ಕಿರುವ ಹಲವಾರು ಲಕ್ಷಣಗಳ ಜೊತೆಯಲ್ಲಿ ಹೊಟ್ಟೆ ಉಬ್ಬರವೂ ಒಂದು ಲಕ್ಷಣವಾಗಿದ್ದಲ್ಲಿ ಯಾವ್ಯಾವುದೋ Manemaddu ನ್ನು ನಿಮ್ಮ ಮೇಲೆ ನೀವು ಪ್ರಯೋಗ ಮಾಡ್ಕೊಳ್ಳೋದು ಖಂಡಿತವಾಗಿ ಸರಿಯಲ್ಲ. ನಿಮ್ಮ ಆರೋಗ್ಯವನ್ನು ದಯವಿಟ್ಟು ಯಾವ್ಯಾವುದೋ ಸಿಕ್ಕ ಸಿಕ್ಕಂತಹ ಒಂದಿಷ್ಟು ಎಕ್ಸ್ಪೆರಿಮೆಂಟ್ಗಳ ಮೇಲೆ ನೀವು ನಿಮ್ಮ ದೇಹದ ಮೇಲೆ ಅಂತಹ ಪ್ರಯೋಗವನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಏನೇ ಇದ್ದರೂ ವೈದ್ಯರನ್ನು ಸಂಪರ್ಕಿಸಿ, ವೈದ್ಯರನ್ನು ನೀವು ಕನ್ಸಲ್ಟ್ ಮಾಡಿ, ವೈದ್ಯರ ಜೊತೆಯಲ್ಲಿ ನೀವು ಡಿಸ್ಕಷನ್ ಮಾಡಿ, ತದನಂತರ ವೈದ್ಯರು ಡಿಸೈಡ್ ಮಾಡಿ ನಿಮಗೆ ಹೇಳಿ, ಹಾಂ ನಿಮಗಿಂತಹ ತೊಂದರೆ ಈ ಕಾರಣಕ್ಕಾಗಿದೆ, ಈ ರೀತಿಯ ಔಷಧಿ ನಿಮಗೆ ಸಹಾಯ ಆಗತ್ತೆ. ಹಾಗೆ ನೀವು ಮಾಡಿದಾಗ ಮಾತ್ರ ನಿಮ್ಮ ದೇಹ ಆರೋಗ್ಯವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗತ್ತೆ. ಇಲ್ಲ ಅಂತಂದರೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು Manemaddu ಮಾಡೋದು, ಅವ್ರು ಹೇಳಿದರು ಇವ್ರು ಹೇಳಿದರು ಅಂತ ಔಷಧಿ ಮಾಡೋದು, ಎಲ್ಲದನ್ನು ಮಾಡಿಕೊಂಡು ಆರೋಗ್ಯವನ್ನು ಇನ್ನಷ್ಟು ಹಾಳು ಮಾಡ್ಕೊಳ್ಳುವಂತಹ ಸಾಧ್ಯತೆ ಕೂಡ ಇರುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಈ ಒಂದು ayurveda ಸಂಹಿತೆಯಲ್ಲಿ ಈ ಆದ್ಮಾನ ಅನ್ನುವಂಥ ಒಂದು ಲಕ್ಷಣದ ಬಗ್ಗೆ ಹೇಳ್ತಾ, ಇದನ್ನು ವಾತ ವಾತವನ್ನು ಕಂಟ್ರೋಲ್ ಮಾಡೋದ್ರಿಂದ ನೀವು ಕೇವಲ ಆದ್ಮಾನವನ್ನಷ್ಟೇ ಅಲ್ಲ, ನಿಮ್ಮ ದೇಹದಲ್ಲಿ ಇರುವಂತಹ ಬೇರೆ ಎಲ್ಲ ದೋಷಗಳು, ಪಿತ್ತ ಹಾಗೂ ಕಫದೋಷದ ಕೆಲಸಗಳು ಕೂಡ ಇನ್ನಷ್ಟು ಸಮರ್ಪಕವಾಗಿ ಆಗ್ತಾ ಬರುತ್ತೆ. ಯಾಕೆ ವೈದ್ಯರನ್ನು ಕನ್ಸಲ್ಟ್ ಮಾಡ್ಬೇಕಂತಂದ್ರೆ, ವೈದ್ಯರನ್ನು ಕನ್ಸಲ್ಟ್ ಮಾಡಿ ನೀವು ಚಿಕಿತ್ಸೆಯನ್ನು ತಗೊಂಡಾಗ ನಿಮ್ಮ ವಾತದೋಷ ಅಥವಾ ಬರೀ ಹೊಟ್ಟೆ ಉಬ್ಬರ ಕಮ್ಮಿ ಆಗೋದಷ್ಟೇ ಅಲ್ಲ, ವಾತದೋಷ ಕಂಟ್ರೋಲಿಗೆ ಬಂದಾಗ ವಾತವನ್ನು ಯಂತ್ರಧರ ಅಂತ ಹೇಳ್ತಾರೆ. ವಾತದೋಷವನ್ನು ನೀವು ಕಂಟ್ರೋಲಿಗೆ ತಂದಾಗ ಅದು ಪಿತ್ತ ಹಾಗೂ ಕಫದೋಷಗಳನ್ನು ಕೂಡ ಇನ್ನಷ್ಟು ಸ್ಟ್ರಾಂಗ್ ಮಾಡಿ ಇನ್ನಷ್ಟು ಶಕ್ತಿಶಾಲಿಗೊಳಿಸ್ಲಿಕ್ಕೆ ಸಾಧ್ಯವಾಗತ್ತೆ. ಅಷ್ಟೇ ಅಲ್ಲದೆ ವಾತದೋಷವನ್ನು ನಾವು ಸರಿಪಡಿಸ್ಕೊಂಡಾಗ ನಮ್ಮ ಅಗ್ನಿ ಹೇಗೆ ನೀವು ಗಾಳಿಯಿಂದ ಒಂದು ಹಣತೆಯನ್ನು ದೀಪವನ್ನು ನೀವು ರಕ್ಷಿಸಿಕೊಂಡಾಗ ಆ ದೀಪ ಚೆನ್ನಾಗಿ ಉರಿಲಿಕ್ಕಾಗತ್ತೋ ಹಾಗೆ ಈ ವಾತದೋಷ ಅನ್ನುವಂಥದ್ದನ್ನು ನೀವು ಸಮರ್ಪಕವಾಗಿ ನಿಭಾಯಿಸಿದಲ್ಲಿ ನಿಮ್ಮ ಅಗ್ನಿ, ನಿಮ್ಮ ದೇಹದಲ್ಲಿ ಹದಿಮೂರು ಅಗ್ನಿಗಳಿದ್ದಾವೆ, ನಿಮ್ಮಲ್ಲಿರುವಂತಹ ಈ ಅಗ್ನಿಯನ್ನು ಸಮರ್ಪಕವಾಗಿ ಕಾಪಾಡಿಕೊಳ್ಳಿಕ್ಕೆ ಕೂಡ ಈ ವಾತದೋಷ ಸಹಾಯ ಮಾಡುತ್ತೆ. ಹೀಗೆ ಈ ಒಂದು ಆದ್ಮಾನ ಅಥವಾ ಹೊಟ್ಟೆ ಉಬ್ಬರದ ಕುರಿತು ಯಾವುದೇ ತಲೆಬಿಸಿ ಬೇಡ. ನಮ್ಮಲ್ಲಿ ನಾವು ಸಸ್ಯ ಸಂಜೀವಿನಿಯಲ್ಲಿ ಒಂದಿಷ್ಟು ಅದ್ಭುತವಾದ ಔಷಧಿಗಳನ್ನು ಇಲ್ಲೇ ಬೆಳೀತಾ ಇದ್ದೇವೆ, ಹಾಗೆ ಇಲ್ಲಿಯೇ ಅದರಿಂದ ತಯಾರಿಸ್ತೇವೆ ಔಷಧಿಗಳನ್ನು. ಆ ಔಷಧಿಗಳಲ್ಲಿ ಎಂಥೆಂಥದೋ ಕ್ರಾನಿಕ್ ಕೇಸಸ್ಗಳು ಎಲ್ಲೂ ಆಗಲ್ಲ ಅಂದರೆ ಹೆಚ್ಚಿನದಾಗಿ ನಮ್ಮಲ್ಲಿ ಬರುವಂಥದ್ದೆಲ್ಲ ಬೇರೆ ಕಡೆ ಎಲ್ಲ ಹೋಗಿ ಎಲ್ಲೂ ಹುಷಾರಾಗಿಲ್ಲ ಅಂತ ಅಂದಾಗ ಲಾಸ್ಟ್ ಒಂದು ಆಪ್ಷನ್ ಅಂತ ಸಸ್ಯ ಸಂಜೀವಿನಿಯನ್ನು ಇಟ್ಕೊಂಡಿರ್ತಾರೆ. ಸೊ ಈ ರೀತಿಯಾಗಿ ತೀರಾ ಕಷ್ಟದಲ್ಲಿ ಅತಿ ಕಷ್ಟ ಅಂತ ಅನಿಸ್ಕೊಂಡು ಬಂದಂತಹ ರೋಗಿಗಳಿಗೆ ಕೂಡ ತುಂಬ ಅದ್ಭುತವಾದಂಥ ರಿಸಲ್ಟ್ ಸಿಗುವಾಗ ನಿಮ್ಮಲ್ಲಿ ಈಗಷ್ಟೇ ಈ ಲಕ್ಷಣ ಶುರುವಾಗಿದೆ, ಈಗಷ್ಟೇ ಈ ತೊಂದರೆ ಶುರುವಾಗ್ತಿದೆ, ಹೊಟ್ಟೆ ಉಬ್ಬರಿಸ್ತಾ ಇದೆ, ಗ್ಯಾಸ್ ಪಾಸ್ ಆಗ್ತಿದೆ ಅಥವಾ ಗ್ಯಾಸ್ ಪಾಸ್ ಆಗ್ತಾ ಇಲ್ಲ, ಮೋಷನ್ ಕ್ಲಿಯರ್ ಆಗ್ತಾ ಇಲ್ಲ, ಹೊಟ್ಟೆ ಭಾರ ಅನ್ನಿಸ್ತಿದೆ. ಹಾಂ, ಗೌರವ ಅನ್ನುವಂಥದ್ದು ಕೂಡ ಒಂದು ಲಕ್ಷಣ ಆತ್ಮಾನದಲ್ಲಿ. ಹೊಟ್ಟೆ ಭಾರ ಅಂತ ಅನಿಸುವಂಥದ್ದು ಅಥವಾ ಒಳಗೆ ಓಡಾಡಿದಂತೆ ಅನಿಸುವಂಥದ್ದು, ತೀವ್ರವಾದಂತಹ ನೋವಿರುವಂಥದ್ದು, ತೇಗು ಪದೇ ಪದೇ ಮೇಲಿನ ಮೇಲೆ ಬರ್ತಾ ಇರುವಂಥದ್ದು, ಈ ಎಲ್ಲ ಲಕ್ಷಣಗಳಿಗೆ ದಯವಿಟ್ಟು ಕಂಗಾಲಾಗಬೇಡಿ. ಇದಕ್ಕೆ ಪರಿಹಾರವೇ ಇಲ್ಲ ಅಂತ ಅಂದ್ಕೊಳ್ಬೇಡಿ. ಇದಕ್ಕೆ ಪರಿಹಾರ ಖಂಡಿತ ಸಾಧ್ಯ ಇದೆ. ಆದರೆ ಸೂಕ್ತವಾಗಿ ವೈದ್ಯರನ್ನು ಕನ್ಸಲ್ಟ್ ಮಾಡಿಕೊಂಡು ನೀವು ನಮ್ಮನ್ನು ಕೂಡ ಕನ್ಸಲ್ಟ್ ಮಾಡ್ಬೋದು ಅಥವಾ ನಿಮ್ಮ ಹತ್ತಿರದ ಯಾವುದೇ ayurveda ವೈದ್ಯರನ್ನು ನೀವು ಸಂಪರ್ಕ ಮಾಡ್ಬೋದು. ನಿಮ್ಮ ಕನ್ಸಲ್ಟೇಷನ್ ಪಡ್ಕೊಂಡು ತದನಂತರದಲ್ಲಿ ಔಷಧಿಯನ್ನು ತಿನ್ನಿ. ವಿನಾಕಾರಣ ಯಾವ್ಯಾವುದೋ Manemaddu ಆಯುರ್ವೇದದಲ್ಲಿ ಸೈಡ್ ಎಫೆಕ್ಟ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ ಅಂತ ಅಂದ್ಕೊಂಡು ಸಿಕ್ ಸಿಕ್ಕಿದ್ದನ್ನೆಲ್ಲ ಹಾಕ್ತಾ ಹೋಗಬೇಡಿ. ಯಾಕಂದರೆ ದೀಪನ ಪಾಚನ ಆಗದೆ ಔಷಧಿಯೂ ನಿಮಗೆ ಪಚನ ಆಗಲ್ಲ, ಆಹಾರವೇ ಪಚನ ಆಗ್ತಾ ಇರಲ್ಲ. ಅಂಥದ್ರಲ್ಲಿ ಸಿಕ್ ಸಿಕ್ಕಿದ್ದೆಲ್ಲ ಕಷಾಯ, ಸಿಕ್ ಸಿಕ್ಕಿದ್ದೆಲ್ಲ ಔಷಧಿ ತಗೊಂಡಾಗ ನಿಮ್ಮ ಅಗ್ನಿ ಇನ್ನಷ್ಟು ವ್ಯತ್ಯಯ ಆಗತ್ತೆ, ನಿಮ್ಮ ರೋಗ ಇನ್ನಷ್ಟು ಕ್ರಾನಿಕ್ ಆಗ್ತಾ ಹೋಗತ್ತೆ, ಇನ್ನಷ್ಟು ಹಾಳಾಗ್ತಾ ಹೋಗತ್ತೆ ಹೊರತು ಸರಿ ಹೋಗುವಂಥ ಸಾಧ್ಯತೆ ಕಡಿಮೆ ಇರುವಂಥದ್ದು. ಹಾಗಾಗಿ ಇವತ್ತಿನ ಈ ಒಂದು ದಿನದಲ್ಲಿ ನಾವು ಆದ್ಮಾನ ಅನ್ನುವಂಥ ವಿಷಯದ ಬಗ್ಗೆ ನಾವು ತಿಳ್ಕೊಂಡ್ವಿ, ಅಂದರೆ ಹೊಟ್ಟೆ ಉಬ್ಬರದ ಬಗ್ಗೆ. ಇದರ ಜೊತೆಯಲ್ಲಿ ನಾವು ಈ ಹಸುಗಳ ಜೊತೆ ಇರುವಂಥದ್ದು. ಈಗ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ನೂರ ಇಪ್ಪತ್ತಕ್ಕೂ ಅಧಿಕ ಗೋಮಾತೆಯರಿದ್ದಾರೆ. ಗೋಮಾತೆಯರ ಜೊತೆ ಸಮಯ ಕಳೆಯುವಂಥದ್ದು ಇರ್ಬೋದು. ಕಾಯಕಲ್ಪ, ಕಾಯಕಲ್ಪ ಅಂತಂದರೆ ಅಂಡರ್ಗ್ರೌಂಡ್, ನೆಲದ ಅಡಿಯಲ್ಲಿ ಒಂದು ಪೂರ್ತಿಯಾದ ಕತ್ತಲೆಯ ಕೋಣೆ, ನಾ ಮೂರು ಲೇಯರ್ಗಳಲ್ಲಿ ಇರುವಂತಹ ಒಂದು ಕತ್ತಲೆಯ ಕೋಣೆ ಇರುತ್ತೆ. ಅದನ್ನ ಕಾಯಕಲ್ಪ ಕುಟಿ ಅಂತ ಹೇಳ್ತೀವಿ. ಅದ್ರ ಬಗ್ಗೆ ಮುಂದೊಂದು ದಿನ ಸವಿಸ್ತಾರವಾಗಿ ತಿಳಿಸ್ತೀನಿ. ಆ ಕಾಯಕಲ್ಪ ಕುಟಿಯಲ್ಲಿ ನಾವು ಹೋಗಿ ಮಾಡುವಂತಹ ಧ್ಯಾನ, ಮೆಡಿಟೇಷನ್ ಆಗಿರ್ಬೋದು. ಯಾಕೆ ಗೊತ್ತಾ, ಇದೆಲ್ಲ ನಮ್ಮ ಕೋಶ ಕ್ಲೆನ್ಸಿಂಗಿಗೆ ತುಂಬ ಬೇಕಾಗುವಂಥದ್ದು. ಕೋಶ ಕ್ಲೆನ್ಸಿಂಗ್ ಏನು ಅನ್ನೋದನ್ನು ಕೂಡ ಮುಂಬರುವಂಥ ದಿನಗಳಲ್ಲಿ ಇನ್ನಷ್ಟು ವಿಸ್ತೃತವಾಗಿ ನಾನು ಹೇಳ್ತಾ ಬರ್ತೀನಿ. ಆದರೆ ಒಂದಂತೂ ಸತ್ಯ, ಯಾವುದೇ ರೋಗವಾಗಿರ್ಬೋದು, ಯಾವುದೇ ದೈಹಿಕವಾದ ಸಮಸ್ಯೆಗಳಾಗಿರ್ಬೋದು, ಅದು ನಿಮ್ಮನ್ನು ಎಚ್ಚರಿಸಲಿಕ್ಕೆ ಬಂದಿದ್ದೆ ಹೊರತು ನಿಮ್ಮನ್ನು ನಾಶ ಮಾಡಲಿಕ್ಕೆ ಬಂದಿದ್ದಲ್ಲ. ಒಳಗಡೆ ಏನೋ ಸರಿ ಇಲ್ಲ, ಅದನ್ನ ಸರಿಪಡಿಸ್ಕೊಳ್ಳಪ್ಪ ಅಂತ ನಿಮಗೆ ಕೇಳ್ಕೊಳ್ಳೋಕ್ಕೆ ಬರ್ತಾ ಇರುವಂಥದ್ದು. ಇದು ನಿಮ್ಮ ದೇಹದ ಭಾಷೆ. ಹಾಗಾಗಿ ಯಾವುದೇ ಸಿಂಪ್ಟಮ್ಸನ್ನು ನಿಮ್ಮ ವೈರಿಯಾಗಿ ನೋಡೋಕ್ಕೆ ಹೋಗಬೇಡಿ. ಆ ಸಿಂಪ್ಟಮ್ಸ್ ಯಾಕೆ ಬಂದಿದೆ, ಅದು ಏನು ಹೇಳೋ ಪ್ರಯತ್ನ ಮಾಡ್ತಿದೆ ಅನ್ನೋದನ್ನು ನಾವು ನಿಮ್ಮ ಪರೀಕ್ಷೆ ಮಾಡಿದಾಗ ಹೇಳೋಕ್ಕೆ ಸಾಧ್ಯವಾಗತ್ತೆ. ನಿಮ್ಮ ಹತ್ರ ಮಾತಾಡಿ ನಿಮ್ಗೆ ಏನಾಗಿದೆ ಅಂತ ಅರ್ಥಕೊಂಡೋದಕ್ಕೆ ಔಷಧಿಯನ್ನು ಕೊಟ್ಟಾಗ ಖಂಡಿತ ಅದನ್ನ ಗುಣಪಡಿಸ್ಬೋದು. ಅದರಲ್ಲೂ ವಿರೇಚನ ಚಿಕಿತ್ಸೆ ಹಾಗೂ ಬಸ್ತಿ ಚಿಕಿತ್ಸೆ ಹೊಟ್ಟೆ ಉಬ್ಬರವನ್ನಂತೂ ಕಮ್ಮಿ ಮಾಡೇ ಮಾಡುತ್ತೆ. ಬಟ್ ಅದರ ಜೊತೆಯಲ್ಲಿ ಅದಕ್ಕೆ ಅಂಟ್ಕೊಂಡಿರುವಂತಹ ಬೇರೆ ಬೇರೆ ರೋಗದ ಲಕ್ಷಣಗಳು ಅಥವಾ ಬೇರೆ ಬೇರೆ ರೀತಿಯ ವಾತ ಪಿತ್ತ ಕಫದೋಷದಲ್ಲಾದಂಥ ವ್ಯತ್ಯಯವನ್ನು, ಸಪ್ತ ಧಾತುಗಳಲ್ಲಿ ಇರುವಂತಹ ತೊಂದರೆಯನ್ನು, ಅಗ್ನಿಯಲ್ಲಿ ಆದಂತಹ ಅಸಮರ್ಪಕವಾದಂತಹ ಬದಲಾವಣೆಯನ್ನು ಕೂಡ ಸರಿಪಡಿಸಲಿಕ್ಕೆ ಈ Panchakarma ಚಿಕಿತ್ಸೆ ಅನ್ನುವಂಥದ್ದು ಸಹಾಯ ಮಾಡುತ್ತೆ. ಹೀಗೆ ಇವತ್ತಿನ ಒಂದು ವಿಷಯ ಹೊಟ್ಟೆ ಉಬ್ಬರ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡ್ವಿ. ಇನ್ನು ಇದಕ್ಕೆ ಮನೆಯಲ್ಲಿ ನೀವೇನು ಮಾಡಬಹುದು, ಒಂದು ಸರಳವಾಗಿ ನಿಮಗೆ ಹಾನಿ ಆಗದೇ ಇರುವಂಥ ಕೊನೆಯ ಒಂದು Manemaddu ನ್ನು ಹೇಳ್ತೀನಿ. ಅದನ್ನೊಮ್ಮೆ ಟ್ರೈ ಮಾಡಿ, ಅದು ಆಗಿಲ್ಲ ಅಂತಂದರೆ ದಯವಿಟ್ಟು ಕನ್ಸಲ್ಟ್ ಮಾಡಿ. ಮೊದಲನೇದಾಗಿ ಏನಂತಂದರೆ ಜೀರಿಗೆ ಮತ್ತು ಧಾನ್ಯಕ ಅಂದರೆ ಇದು ಕೊತ್ತಂಬರಿ ಬೀಜ, ಧನಿಯಾ. ಸೊ ಜೀರಿಗೆ ಒಂದು ಭಾಗ, ಧನಿಯಾ ನಾಲ್ಕು ಭಾಗ ಹಾಕಿಬಿಟ್ಟು ಅದಕ್ಕೆ ಈಗ ಉದಾಹರಣೆಗೆ ಒಂದು ಚಮಚ ಜೀರಿಗೆಯನ್ನು ಹಾಕಿದರೆ ನಾಲ್ಕು ಚಮಚ ನೀವು ಧನಿಯಾ ಅಥವಾ ಕೊತ್ತಂಬರಿ ಬೀಜವನ್ನು ಹಾಕಿಬಿಟ್ಟು ಚೆನ್ನಾಗಿ ಅದನ್ನ ಕುದಿಸ್ಬೇಕು. ಎಷ್ಟು? ಒಂದು ಸಾಧಾರಣ ಒಂದು ನಾನ್ನೂರು ಎಮ್ ಎಲ್ ನೀರಲ್ಲಿ ನಾನ್ನೂರು ಮಿಲಿ ಲೀಟರ್ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿ ಅದನ್ನು ನೂರು ಎಮ್ ಎಲ್ ಆಗುವಷ್ಟು ಬತ್ತಿಸಬೇಕು. ಹಾಗೆ ಬತ್ತಿಸಿದ ಆ ಒಂದು ಜೀರಕ ಮತ್ತು ಧಾನ್ಯಕ ಇರುವಂತಹ ಕಷಾಯವನ್ನು ಪ್ರತಿನಿತ್ಯ ನೀವು ದಿನಕ್ಕೆ ಒಂದು ಅಥವಾ ಎರಡು ಬಾರಿ ಆಹಾರದ ಒಂದೆರಡು ಗಂಟೆಗಳ ನಂತರ ಕುಡಿತಾ ಬಂದಲ್ಲಿ ಈ ಆದ್ಮಾನ ಅಥವಾ ಈ ಒಂದು ಬ್ಲೋಟಿಂಗ್ ಅನ್ನುವಂಥದ್ದು ಕಡಿಮೆ ಮಾಡುವಲ್ಲಿ ಇದೊಂದು ಸರಳವಾದಂತಹ ತೀರಾ ಸಹಾಯ ಆಗುವಂಥ ಮತ್ತು ಕಾಂಪ್ಲಿಕೇಶನ್ಸನ್ನು ಉಂಟು ಮಾಡದೇ ಇರುವಂತಹ Manemaddu. ಸೊ ಇದನ್ನೊಂದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡ್ಬೋದು. ಅದರಲ್ಲಿಯೂ ಆಗ್ತಾ ಇಲ್ಲ ಅಂತಂದರೆ ಮತ್ತಿನ್ನೇನನ್ನು ಟ್ರೈ ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ವೈದ್ಯರ ಸಂಪರ್ಕವನ್ನು ಮಾಡಿ.